ಹೊಸದುರ್ಗದ ಪ್ರತಿಷ್ಠಿತ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ವತಿಯಿಂದ ಕನ್ನಡ ನಾಡಿನ ನಾಡಗೀತೆಯ ಸಮೂಹ ಗಾಯನ ಕಾರ್ಯಕ್ರಮ ಜರುಗಿತು. ಕನ್ನಡ ನಾಡಿನ ನಾಡಗೀತೆಯ ಶತಮಾನೋತ್ಸವದ ಆಚರಣೆಯ ಅಂಗವಾಗಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಾಡಗೀತೆಯನ್ನು ಸಮೂಹ ಗಾಯನದಲ್ಲಿ ಪ್ರಸ್ತುತಪಡಿಸಿ ತಾಯಿನೆಲದ ಭಾಷೆ ಕನ್ನಡಾಭಿಮಾನವನ್ನು ಪ್ರತಿಬಿಂಬಿಸುವಲ್ಲಿ ಯಶಸ್ವಿಯಾಯಿತು. Hosaudrga ಪಟ್ಟಣದ ಅಂಬೇಡ್ಕರ್ ಸರ್ಕಲ್ ಹೃದಯ ಭಾಗವಾದ ಕೆನರಾ ಬ್ಯಾಂಕ್ ಮುಂಭಾಗ ಮತ್ತು ಹುಳಿಯಾರು ವೃತ್ತದಲ್ಲಿ ಸಮೂಹ ಗಾಯನ ಏರ್ಪಡಿಸಲಾಗಿತ್ತು. ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ವಿಭಾಗವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಬೋಧಕ ವರ್ಗ ಹಾಗೂ ಗಣ್ಯರು, ಸಾರ್ವಜನಿಕರು ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರ್ಣರಂಜಿತವಾಗಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಕೆಎಸ್ ಕಲ್ಮಠ್, ಕರ್ನಾಟಕ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದ ಎಚ್ ಬಿಲ್ಲಪ್ಪ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುನಿಲ್ ಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಶಾಂತಪ್ಪ, ಹಿರಿಯ ಉಪನ್ಯಾಸಕರಾದ ಪಿಎಲ್ ಲೋಕೇಶ್ವರ್, ನಿಸಾರ್ ಅಹಮದ್, ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ತಾಲೂಕು ಅಧ್ಯಕ್ಷರಾದ ಬಿಪಿ ಓಂಕಾರಪ್ಪ, ಅಂಕಣಕಾರ ಹೊಸಮನೆ ನವೀನ್ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಕನ್ನಡಾಭಿಮಾನದ ಕುರಿತು ಮಾತನಾಡಿದರು. ಸಾಮಾಜಿಕ ಶೈಕ್ಷಣಿಕ ಜಾಗೃತಿಗಾಗಿ ಸದಾ ಒಂದಿಲ್ಲೊಂದು ವಿಶೇಷ ಚಟುವಟಿಕೆಯಲ್ಲಿ ತೊಡಗಿರುವ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯು ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಲ್ಲಿ ಕನ್ನಡ ಅಭಿಮಾನವನ್ನು ಮೂಡಿಸುವಲ್ಲಿ ಯಶಸ್ವಿಯಾಯಿತು.
Hosadurga ನಗರದ ಸಮಸ್ತ ನಾಗರಿಕ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಕನ್ನಡ ನಾಡಿನ ನಾಡಗೀತೆಯಾಗಿರ್ತಕ್ಕಂತಹ ಜೈ ಭಾರತ ಜನನಿಯ ತನುಜಾತೆ ಈ ಒಂದು ಗೀತೆ ರಚನೆಗೆ 100 ವರ್ಷಗಳು ತುಂಬಿದಂತಹ ಹಿನ್ನೆಲೆಯಲ್ಲಿ ನಮ್ಮ Hosadurga ನಗರದ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ವತಿಯಿಂದ ಎಲ್ಲ ವಿಭಾಗವಾರು ಮಕ್ಕಳ ನೇತೃತ್ವದಲ್ಲಿ ನಮ್ಮ ಕನ್ನಡ ನಾಡಿನ ನಾಡಗೀತೆಯನ್ನ ಸಾಮೂಹಿಕವಾಗಿ ಹಾಡುವ ಮೂಲಕ ಈ ಒಂದು ಶತಮಾನೋತ್ಸವ ಸಮಾರಂಭಕ್ಕೆ ಮೆರುಗನ್ನು ನೀಡುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮತ್ತೆ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿರ್ತೇವೆ.
ವಿಕಾಸಕ್ಕೋಸ್ಕರ, ಉಳಿವು ಬೆಳವಿಗೋಸ್ಕರ ಪ್ರತಿಯೊಬ್ಬ ಕನ್ನಡ ನಾಡಿನ ಜನತೆಯಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಜಾಗೃತಿಯ ಅಂಗವಾಗಿ ಈ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ.
ಎಲ್ಲ ಸಾರ್ವಜನಿಕರು ಆರಕ್ಷಕ ಇಲಾಖೆಯವರೊಂದಿಗೆ ಯಶಸ್ವಿಯಾಗಿ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಸ್ಥೆಯ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಕನ್ನಡ ನಾಡಿನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಸಮರ್ಪಿಸುತ್ತೇನೆ. ಜೈ ಹಿಂದ್.
ನಮ್ಮ ಭಾರತ ದೇಶವನ್ನು, ಕನ್ನಡ ನಾಡನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಅಂತ ನಮ್ಮ ನಾಡಗೀತೆ ಏನಿದೆಯೋ ಅದನ್ನು ಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು ನೀವು ಅಷ್ಟೇ. ಅದರಲ್ಲಿ ಎಲ್ಲ ಹೇಗೆ ನಡ್ಕೋಬೇಕು, ಯಾರ್ಯಾರು ಹುಟ್ಟಿದ್ರು, ಚರಿತ್ರೆ ಪ್ರತಿಯೊಂದು ಕೂಡ ಅದರಲ್ಲಿ ಇದೆ. ಅದು ಒಂದು ರೀತಿಯಲ್ಲಿ ನಮ್ಮ ಸಾಂವಿಧಾನಿಕ ಮೌಲ್ಯಗಳನ್ನೇ ಬಿತ್ತುತ್ತೆ. ಸಾಂವಿಧಾನಿಕ ಮೌಲ್ಯಗಳಂದರೆ ಸಾಮಾಜಿಕ ನ್ಯಾಯ ಒಂದನೇದು, ಸಮಾನತೆ, ವ್ಯಕ್ತಿ ಗೌರವ, ಇವು ಮೂರೂ ಅತಿ ಮುಖ್ಯವಾಗಿರುವಂಥದ್ದು. ಸಹಜೀವನ ಮಾಡಬೇಕು ಅಂತಂದರೆ ಆ ಎಲ್ಲ ಅಂಶಗಳು ಕೂಡ ಈ ನಾಡಗೀತೆಯಲ್ಲಿ ಇದೆ. ನೀವೆಲ್ಲರೂ ಅದನ್ನು ಇಲ್ಲಿ ಹಾಡ್ತಾ ಹೋದರೆ ಸಾಲದು. ಶಾಲೆಯಲ್ಲಿ ಪ್ರತಿದಿನ ನಾನು ಆಡಳಿತ ಮಂಡಳಿಯವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಶಿಕ್ಷಕರಿಗೂ ಹೇಳಿ ಪ್ರತಿ ಶುಕ್ರವಾರನೋ ಅಥವಾ ಶನಿವಾರನೋ ಈ ನಾಡಗೀತೆಯನ್ನು ಯಾರು ಪರಿಪೂರ್ಣ ಅರ್ಥವನ್ನು ತಿಳಿದಿದ್ದಾರೋ ಅವರು ಎಲ್ಲ ಮಕ್ಕಳುಗಳಿಗೂ ಕೂಡ, ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಅದರ ಅರ್ಥವನ್ನು ಹೇಳಿಕೊಟ್ರೆ ಅದು ಸಾರ್ಥಕವಾಗುತ್ತೆ ಅಂತ ಹೇಳಿ ನನಗೆ ಕೊಟ್ಟ ಅವಕಾಶಕ್ಕಾಗಿ ಗೌರವಪೂರ್ವಕವಾಗಿ ನಮಿಸಿ ನಮ್ಮ ಮಾತು ಮುಗಿಸ್ತೀನಿ. ನಮಸ್ತೆ.
ಈ ಒಂದು ಕಾರ್ಯಕ್ರಮದಲ್ಲಿ ಬಿಲ್ಲಪ್ಪ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತೇಳಿ. ಇದರ ಹಿನ್ನೆಲೆಯಲ್ಲಿ ಶತಮಾನೋತ್ಸವ ಸಂಭ್ರಮ ಆಚರಣೆಯನ್ನ ನಾವು ಈ ದಿನ ಮಾಡ್ತಾ ಇದ್ದೇವೆ. ನಮ್ಮ ಹೊಸದುರ್ಗ ನಗರದ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ವತಿಯಿಂದ ಈ ಒಂದು ನಾಡಗೀತೆಗೆ 100 ನಮ್ಮ ಸಂಸ್ಥೆಯ ಧರ್ಮದರ್ಶಿಗಳಾಗಿರ್ತಕ್ಕಂಥ MB Thippeswamy sir ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.
ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ.
ಸಾಹಿತ್ಯ ಪರಿಷತ್ ಆಗಿರ್ಬೋದು, ಎಲ್ಲ ಕನ್ನಡ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾಡಕವಿ ಕುವೆಂಪುರವರು ಈ ನಾಡಿಗೆ ಈ ಒಂದು ನಾಡಗೀತೆಯನ್ನು ಕೊಟ್ಟು 100 ವರ್ಷಗಳು ತುಂಬಿವೆ. ಈ ಶತಮಾನೋತ್ಸವ ಸಂದರ್ಭದಲ್ಲಿ ಹಾಡಿನ ಪ್ರಮುಖ ಅಂಶಗಳು ಮತ್ತು ಅದರಲ್ಲಿ ಅಡಗಿರ್ತಕ್ಕಂಥ ಸತ್ಯವನ್ನ ನಮ್ಮ ನಿಸಾರ್ ಅಹಮದ್ ಲೋಕೇಶ್ ಅವರು ವಿಶೇಷವಾಗಿ ಉಪನ್ಯಾಸ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಹಾಡು ಹೇಳ್ತಾ ಇದ್ರೆ ಮೈ ನಿಮಿರುತ್ತೆ ಅಂತಾರಲ್ಲ, ಅಂತ ವಿಶೇಷವಾದ ಗೀತೆಯನ್ನ ಈ ಕನ್ನಡ ನಾಡಿಗೆ ಕೊಟ್ಟಂತ ಅದ್ಭುತ ಕವಿ ರಾಷ್ಟ್ರಕವಿ ಕುವೆಂಪು ಅವರು. ಆ ಗೀತೆಯನ್ನ ನಾವು ಕೇಳ್ತಾ ಇದ್ರೆ ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ದ್ವಿಭಾಷಾ ನೀತಿಯನ್ನು ತರ್ತಕ್ಕಂಥ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಿಜವಾಗ್ಲೂ ಕೂಡ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಆ ಕಾರ್ಯಕ್ರಮ ತಂದದ್ದೇ ಆದ್ರೆ ಭಾಷೆಗೆ ಅತ್ಯಂತವಾದಂತಹ ಕನ್ನಡ ಭಾಷೆಗೆ ಶಕ್ತಿ ಸಿಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ದ್ವಿಭಾಷಾ ನೀತಿಯನ್ನು ಸರ್ಕಾರ ಶೀಘ್ರವೇ ಅನುಷ್ಠಾನಕ್ಕೆ ತರಲಿ ಅಂತ ಹೇಳಿ ಈ ಒಂದು ವೇದಿಕೆ ಮೂಲಕ ಆಗ್ರಹಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯರೇ, ನಾಡಗೀತೆಯ ಶತಮಾನೋತ್ಸವದ ಈ ಕಾರ್ಯಕ್ರಮದಲ್ಲಿ
ಹಿಂದೂಗಳಲ್ಲಿ ಇರ್ತಕ್ಕಂಥ ಹಲವಾರು ಜಾತಿಗಳು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳು ಅನ್ನುವಂಥ ರೀತಿಯಲ್ಲಿ ಇದನ್ನು ನಾವು ಇಲ್ಲಿ ಇಡೀ ದೇಶದಲ್ಲಿ ನೋಡಿದ್ರೆ ತಮಿಳು ಭಾಗದಲ್ಲಿ ಪ್ರಾದೇಶಿಕತೆಯಲ್ಲಿ ಮೊದಲು ಇದ್ದಾರೆ ಅವರು. ಹಿಂದಿ ಭಾಗಗಳಲ್ಲೂ ಕೆಲವು ಕಡೆ ಬಹಳ ಪ್ರಾದೇಶಿಕತೆಯನ್ನ ನಾವು ನೋಡ್ತಾ ಹೋಗ್ತೇವೆ. ಆದರೆ ನಾವು ಕನ್ನಡಿಗರ ಆ ರೀತಿಯಲ್ಲ, ದೇಶ ಮೊದಲು, ತದನಂತರ ನಮ್ಮ ಕರ್ನಾಟಕ. ಆ ರೀತಿಯಲ್ಲಿ ವಿಶಾಲ ಒಂದು ಭಾವನೆಯನ್ನು ನಾವು ಬೆಳೆಸಬೇಕಾದಂತ ಜವಾಬ್ದಾರಿ ನಮ್ಮ ಮುಂದಿನ ಪ್ರಜೆಗಳಾದಂತ ಈ ಮಕ್ಕಳಲ್ಲಿ ಇದೆ ಅಂತಕ್ಕಂಥ ಮಾತನ್ನ, ಅಥವಾ ನೀವು ರೂಢಿಸ್ಕೋಬೇಕು ಅನ್ನುವಂಥ ಮಾತನ್ನ ನಿಮ್ಗೆ ಹೇಳ್ತಾ, ತದನಂತರದಲ್ಲಿ ಇಡೀ ಕರ್ನಾಟಕದ ಎಲ್ಲಾ ರೀತಿಯಲ್ಲೂ ಅದನ್ನು ಬಣ್ಣಿಸ್ತಾ ನಾಡಗೀತೆಯಲ್ಲಿ ಕವಿ ಕುವೆಂಪು ಅವರು ಬಹಳ ಮುಕುಟದ ಮಣಿ ಅಂತಾರೆ, ಗಂಧದ ಗುಡಿ ಅಂತಾರೆ, ಚಾಲುಕ್ಯರ ಆಳಿದ ನಾಡು ಅಂತಾರೆ, ಹೊಯ್ಸಳರ ಆಳಿದ ನಾಡು ಅಂತಾರೆ, ತೈಲಪ್ಪ ಹೊಯ್ಸಳರ ಆಳಿದ ನಾಡು ಅಂತ ಅದನ್ನ ಇತಿಹಾಸವನ್ನು ಹೇಳ್ತಾ ಹೋಗ್ತಾರೆ. ಎಲ್ಲ ರೀತಿಯಲ್ಲೂ ಇದರ ಸೌಂದರ್ಯವನ್ನು ಚಿತ್ರಣ ಮಾಡ್ತಾ ತದನಂತರದಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾರೆ. ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವೆಲ್ಲ ಬಹಳ ಮುಖ್ಯವಾಗಿ ಮಕ್ಕಳೆಲ್ಲರೂ ಗಮನಿಸಬೇಕಾದ ವಿಚಾರ.
GVTV, ಇದು ನಿಮ್ಮ ಧ್ವನಿ.